ಇವತ್ತು ಆ್ಯಕ್ಚುಲಿ ಫುಲ್ ಕತ್ತು ಹಿಡಿದ್ಬಿಟ್ಟಿದೆ. ಹಿಡ್ದಿರೋ ಕಾರಣ ಯಾವುದೇ ವೀಡಿಯೋಸ್ ಕರೆಕ್ಟಾಗಿ ಮಾಡಿಲ್ಲ ಇವತ್ತು. ನಾನು ಸ್ವಲ್ಪ ರೈಟ್ ಸೈಡ್ ಹಿಡ್ಕೊಂಡು ಅಲ್ಲಾಡ್ಸೋಕ್ಕೂ ಕರೆಕ್ಟಾಗಿ ಆಗ್ತಾಯಿಲ್ಲ, ಅದರಿಂದ ಯಾವುದೇ ವೀಡಿಯೋ ಕರೆಕ್ಟಾಗಿ ಮಾಡಿಲ್ಲ ಇವತ್ತಿಂದು. ದಿನಸಿ ಸಾಮಾನುಗಳನ್ನು ತರೋಣ ಅಂತ, ಸೊ ಮಂತ್ಲಿ ಬೇಕಾಗುತ್ತಲ್ವ ದಿನಸಿ ಸಾಮಾನು, ಅದನ್ನು ತರೋದಕ್ಕೆ G7ನಲ್ಲಿ ನಾನು, ನಮ್ಮ ಹೆಂಡತಿ, ಅಪ್ಪ, ಅಮ್ಮ ಎಲ್ಲನೂ ಹೋಗಿದ್ವಿ. ಅದು ಏನೇನು ಒಂದು ಮಂತಿಗೆ ಏನೇನು ಬೇಕು ಎಲ್ಲ ದಿನಸಿ ಸಾಮಾನು ಹಾಕ್ಕೊಂಡು ತೊಗೊಂಡು ವಾಪಸ್ ಎಲ್ಲಿಗೆ ಹೋದ್ವಿ ಅಂತ ನೆಕ್ಸ್ಟ್ ನೀವು ನೋಡ್ತೀರ ನೋಡಿ.
ಮೀಡಿಯಮ್ ಮೀಡಿಯಮ್. ಗೋರಿಕಾಯಿ ಇದು ಚೌಳಿಕಾಯಿ ಅರ್ಧ ಕೆಜಿ, ಈರುಳ್ಳಿ ಒಂದು, ನಿಂಬೆಹಣ್ಣು 4, ಅರ್ಧ.
ನೀವು ಈಗ ನೋಡಿದ್ರಲ್ವ, ನಮ್ಮ ಮೋಮೋಸ ಅವರು ತರಕಾರಿ ಶಾಪಿಂಗ್ ಹೋಗ್ಬೇಕು ಅಂತ ತರಕಾರಿ ತೊಗೊಂಬರೋಕ್ಕೆ ಕರ್ಕೊಂಡು ಹೋಗಿದ್ರು. G7 ಆದಮೇಲೆ ತರಕಾರಿ ತೊಗೊಂಬರೋಕ್ಕೆ ಅಂತ ಹೋದ್ವಿ. ಅದಾದಮೇಲೆ ಎಲ್ಲರೂ ಹೊರಗಡೆ ಹೋಗಿದ್ರಿಂದ ಇನ್ನೇನು ನೈಟ್ ಮತ್ತೆ ಏನು ಮಾಡೋದು ಅಂತ ಇಡ್ಲಿ ಇತ್ತು, ತಟ್ಟೆ ಇಡ್ಲಿ ಅಂತಂದು, ತಟ್ಟೆ idli vada ಅಂತಂದು ಹೋದ್ವಿ. ಆ್ಯಕ್ಚುಲಿ ಒಂದು ಹೋಟೆಲಲ್ಲಿ ಬರೀ ತಟ್ಟೆ ಇಡ್ಲಿ ಮಾತ್ರ ಸಿಕ್ಕು, ವಡ ಇರಲಿಲ್ಲ, ಖಾಲಿಯಾಗಿತ್ತು. ಆಲ್ರೆಡಿ ಖಾಲಿ ಆಗ್ಬಿಟ್ಟಿತ್ತು, ಇನ್ನೂ ನೈಟೇ ಆಗಿಲ್ಲ. ಅದಕ್ಕೆ ಏನು ಮಾಡಿದ್ವಿ, ಫಸ್ಟ್ ತಟ್ಟೆ ಇಡ್ಲಿ ತಂದು ಎಲ್ಲ ಸಾಮಾನು ಇಳಿಸ್ಕೋಬೇಕಲ್ವ, ಬಂದು ಮನೆಯಲ್ಲಿ ಇಳಿಸ್ಕೊಂಡು ವಾಪಸ್ ಮತ್ತೆ ಇನ್ನೊಂದು ಸಲ ವಡ ತರೋಣ ಅಂತಂದು ನಾನು ನಮ್ಮ ಮೋಮೋಸ್ ಅವರು ಹೋಗ್ತಾ ಇದ್ದೀವಿ ಗಾಡಿಯಲ್ಲಿ. ಈ ತಟ್ಟೆ ಇಡ್ಲಿ ಹಾಗೆ ವಡ ಟೇಸ್ಟ್ ಹೆಂಗಿತ್ತಪ್ಪ ಅಂತಂದರೆ ನಮಗಂತೂ ಬಹಳ ಇಷ್ಟ ಆಯಿತು.
ನೋಡು, ಟರ್ನ್ ಕಂಟ್ರೋಲೇ ಇಲ್ಲ,
ಚಟ್ನಿ ಫಸ್ಟ್ ಹೋಟ್ಲಿಂದ ನೀವಾಗಲೇ ನೋಡಿದ್ರಲ್ವ, ಅದು ಸ್ವಲ್ಪ ಓಕೆ, ಚೆನ್ನಾಗಿತ್ತು, ಓಕೆ ಆಗಿತ್ತು. ಬಟ್ ಸೆಕೆಂಡ್ ಒನ್ ಈಗ ಹೋಗ್ತಾ ಇದ್ದೀವಲ್ವ, ಆ ಹೋಟ್ಲಲ್ಲಿ ಇದ್ದಿದ್ದು ನೀರು ಚಟ್ನಿ ಬಹಳ ಚೆನ್ನಾಗಿ ಮಾಡಿದ್ರು. ನೀವು ದುರ್ಗದವರಾಗಿದ್ದು ಇವೆರಡು ಹೋಟ್ಲಲ್ಲಿ ನಾವು ತೋರಿಸಿದೀವಲ್ವ, ಆ ಹೋಟ್ಲಲ್ಲಿ ನೀವು ಇಡ್ಲಿ, ತಟ್ಟೆ ಇಡ್ಲಿ ಹಾಗೆ ವಡೆ ತಿಂದಿದ್ದೀರಾ ಅಂತ ಕೆಳಗಡೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ನಾವೀಗ ತೋರಿಸ್ತಾ ಇರೋ ರೋಡಲ್ಲೆಲ್ಲ ಓಡಾಡ್ತೀರಾ ಅಂತಂದರೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ನಾನು ಮಾಡ್ತಾ ಇರೋ ಕಂಟೆಂಟ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೆ ನಾನು ಮಾಡ್ತಾ ಇರೋ ವೀಡಿಯೋಸ್ ಬಗ್ಗೆ ಏನು ಅನಿಸುತ್ತೆ ಅಂತಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಏನಾದರೂ ಇರಲಿ ಕಮೆಂಟ್ ಮಾಡಿ, ಈ ಥರ ಚೆನ್ನಾಗಿತ್ತು, ಈ ಥರ ನಾವು ಮಾಡಿದ್ವಿ, ಹೀಗೆಲ್ಲ ನಮ್ಮ ದಿನಚರಿಯಲ್ಲೂ ಆಗ್ತಾ ಇರುತ್ತೆ, ಅದನ್ನಾದರೂ ಕಮೆಂಟ್ ಮಾಡಿ. ಕಮೆಂಟ್ ಜಾಸ್ತಿ ಮಾಡಿ, ಹಾಗೇನೇ ಲೈಕ್ ಮಾಡಿ ನನ್ನ ವೀಡಿಯೋನ. ನೀವು ಲೈಕ್ ಮಾಡಿ ಹಾಗೆ ಕಮೆಂಟ್ ಮಾಡಿದ್ರೆ ನಮಗೂ ಅದು ಒಂಥರ ಮೋಟಿವೇಶನ್ ಆಗುತ್ತೆ. ಬೇರೆ ಬೇರೆ ಕಂಟೆಂಟ್ಸು, ಬೇರೆ ಬೇರೆ ವ್ಲಾಗ್ಸು, ಬೇರೆ ಬೇರೆ ಥರದ ಕಂಟೆಂಟ್ಸ್ ನನ್ನ ಚಾನಲಲ್ಲಿ ಕೊಡೋದಕ್ಕೆ ಇನ್ನೂ ಖುಷಿಯಾಗಿ ಮಾಡ್ತೀನಿ ನೆಕ್ಸ್ಟಿಂದ. ಆಲ್ಮೋಸ್ಟ್ ಆಲ್ ಬೇರೆ idli vada ನಾರ್ಮಲಿ ತಟ್ಟೆ ಇಡ್ಲಿ ಇದ್ವು, ವಡಾಗಳೆಲ್ಲ ಕಡೆ ಖಾಲಿಯಾಗಿತ್ತು. ಈಗೇನು ಈ ಹೋಟೆಲ್ಲು ಅಥವಾ ರೆಸ್ಟೋರೆಂಟ್ ಅಂತೀರ, ಸ್ಟ್ರೀಟ್ ಸೈಡ್ ಹೋಟೆಲಿಗೆ ಬಂದ್ವಿ. ಇಲ್ಲಿ ಸದ್ಯ ಇತ್ತು ವಡ, ನಮಗೆ ಬೇಕಿರೋದು ತೊಗೊಳ್ತಾ ಇದ್ದೀವಿ.
ನೈಟ್ಗೆ ತಟ್ಟೆ ಇಡ್ಲಿ ಹಾಗೆ ವಡೆ ಚಟ್ನಿ. ಶುಭೋದಯ ನಿಮಗೆಲ್ಲರಿಗೂ. ಇವತ್ತಿನ ನನ್ನ ವೀಲಾಗ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇನ್ನು ಟಿಫನ್ ಅವಲಕ್ಕಿ ಒಗ್ಗರಣೆ.
ಸೊ ಟೊಮ್ಯಾಟೊ ರೈಸ್ಗೆ ಈರುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಹೆಚ್ಚಾಗಿದೆ. ಆಲ್ಸೋ ಇಲ್ಲಿ ಟೊಮ್ಯಾಟೊ, ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಟೊಮೆಟೊ ರೈಸ್ ಸ್ಟಾರ್ಟ್ ಮಾಡೋಣ. ಮತ್ತು ಚೂರು ಬಟಾಣಿ ಕೂಡ ನೆನೆ ಹಾಕ್ಕೊಂಡಿದ್ದೀವಿ, ಒಣ ಬಟಾಣಿ, ಅದನ್ನು ಹಾಕೋಣ ಇವತ್ತು. ಈಗ ಡ್ರೈ ಸ್ಪೈಸಸ್ ಇಲ್ಲಿ ಏಲಕ್ಕಿ, ಲವಂಗ, ಸ್ಟಾರ್ ಅನೀಸ್ ಎಲ್ಲ ಕುಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆ ಒಂದು ಪಲಾವ್ ಎಲೆ ಕೂಡ.
ಎಲ್ಲಿದೆ ತುಪ್ಪ?
ಇದು ಫುಲ್ ಮ್ಯಾಶ್ ಆಗುವಷ್ಟು ಸಾಫ್ಟ್ ಆದಮೇಲೆ ನೆಕ್ಸ್ಟ್ ರೈಸ್ ಹಾಕ್ಕೊಳ್ಳೋಣ.
ಚುಟುಕಿ ಅರಿಶಿನ. ನಿಮ್ಗೆ ಎಷ್ಟು ಖಾರ ಬೇಕೋ ನೋಡ್ಕೊಂಡು ಖಾರದ ಪುಡಿ ಹಾಕೊಳ್ಳಿ. ಜಾಸ್ತಿ ಖಾರ ಬೇಕು ಅಂದರೆ 2-3 ಸ್ಪೂನು, ಬೇಡ ಕಮ್ಮಿ ಸಾಕು ಅಂದರೆ 1 ಸ್ಪೂನ್ ಸಾಕು. ಜೀರಾ ಪೌಡ್ರು, ಕೊರಿಯಾಂಡರ್ ಪೌಡರ್. ನಾವು ಖಾರ ಸ್ವಲ್ಪ ಕಮ್ಮಿನೇ ಹಾಕಿದ್ವಿ. ರುಚಿಗೆ ತಕ್ಕಷ್ಟು ಉಪ್ಪು ಕೊನೆಗೆ. ಇನ್ನೂ ಚೆನ್ನಾಗಿ ಬೇಯಬೇಕು, ಬೇಯಲಿ. ಹಾಗೆ ಕಿಚನ್ ಕಿಂಗ್ ಮಸಾಲ ಸ್ವಲ್ಪ ಹಾಕ್ತಿದ್ದೀವಿ. ಈಗ ಅಕ್ಕಿ ಹಾಕ್ತಾ ಇದ್ದೀವಿ.
ಎರಡು ವಿಸಿಲ್ ಆದಮೇಲೆ ಸಿಗೋಣ, ಬಾಯ್.
ಮಧ್ಯಾಹ್ನ ಊಟಕ್ಕೆ ಟೊಮೆಟೊ ರೈಸ್. ಈಗ ಸಾಯಂಕಾಲ ನಾನು ಒಬ್ಬರಿಗೆ ಸ್ಟೂಡೆಂಟ್ಗೆ ಆನ್ಲೈನ್ ಕ್ಲಾಸ್ ಮಾಡ್ತಾಯಿದ್ದೀನಿ ಗಿಟಾರಿಂದು. ಸೊ ಆನ್ಲೈನ್ ಕ್ಲಾಸ್ ಇದೆ, ಆ ಕ್ಲಾಸ್ನ ಮಾಡೋದಕ್ಕೆ ಅಂತ ಈಗ ರೆಡಿಯಾಗಿದ್ದೀನಿ. ಎಲ್ಲ ಸೆಟಪ್ ರೆಡಿಯಾಗಿದೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಆನ್ಲೈನ್ ಗಿಟಾರ್ ಕ್ಲಾಸಸ್ ಕಂಡಕ್ಟ್ ಮಾಡ್ತಾ ಇರ್ತೀನಿ. ಯಾರಿಗಾದ್ರೂ ಕಲಿಯೋ ಆಸಕ್ತಿ ಇದ್ದರೆ ಕೆಳಗಡೆ ಕಮೆಂಟ್ ಮಾಡಿ, ನನ್ನ ನಂಬರ್ನ ಶೇರ್ ಮಾಡ್ತೀನಿ. ನೀವು ಕೂಡ ಕ್ಲಾಸಸ್ ಜಾಯ್ನ್ ಆಗಿ ಗಿಟಾರ್ನ ಕಲಿಬೋದು ನನ್ನ ಜೊತೆ. ಇನ್ನು ಈ ಗಿಟಾರ್ ಕಲಿಯೋದಕ್ಕೆ ಎಷ್ಟು ದಿನ ಬೇಕಾಗುತ್ತೆ ಅಂತಂದು ನನಗೆ ನೀವು ಕೇಳಿದ್ರೆ, 6 ತಿಂಗಳಿಂದ 1 ವರ್ಷದಲ್ಲಿ ಬೇಸಿಕ್ಕನ್ನು ಫುಲ್ ಕಲಿತು ನೀವು ಪ್ರಾಕ್ಟೀಸ್ ಮಾಡ್ಬೋದು. ಇನ್ನು ಇಂಟರ್ಮೀಡಿಯೇಟು ಹೈಯರ್ ಹೋಗಬೇಕು ಅಂದರೆ ಜಾಸ್ತಿ ದಿನ ಆಗುತ್ತೆ ಅಷ್ಟೇ.